ನಾವು ಯಾವಾಗಲೂ ಕಂಪ್ಲೇಂಟ್ ಮಾಡೋದೇನು, ನಮ್ಮನ್ನು ಅವ್ರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ, ನಮ್ಮನ್ನು ಇವ್ರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ, ಇದನ್ನು ನಾವು ಹೇಳ್ತಾ ಇರ್ತೀವಿ. ಅದೆಲ್ಲ ಪ್ರಶ್ನೆ. ನಮಗೆ ನಾವು ಅರ್ಥ ಆಗಿದ್ದೇವಾ? ಬದಲಾವಣೆ ಜಗದ ನಿಯಮವಲ್ಲ, ಬೆಳವಣಿಗೆ ಜಗದ ನಿಯಮ. ಒಂದು ಹಂತ ದಾಟಿದ ಮೇಲೆ ಮನುಷ್ಯ ತಾನು ಪಡೆದುಕೊಂಡದ್ದನ್ನು ಈ ಸಮಾಜಕ್ಕೆ ಹಿಂದಿರುಗಿಸಿ ಕೊಡಬೇಕು. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಜೀವನವನ್ನು ಕುರಿತಂಥ ನಮ್ಮ ಜಿಜ್ಞಾಸೆಯನ್ನು ಮುಂದುವರಿಸ್ತಾ ಇದ್ದೇವೆ. ವಿಷಯವನ್ನು ಪ್ರವೇಶ ಮಾಡೋದಕ್ಕೆ ಮುಂಚೆ ನಿಮ್ಮ ಹತ್ರ ನನ್ನದೊಂದು ಕೋರಿಕೆ ಇದೆ. ಏನಂತಂದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ಇವೆರಡನ್ನೂ ಮಾಡೋದ್ರಿಂದ ನಿಮಗೆ ನಮ್ಮ ನೋಟಿಫಿಕೇಷನ್ಸು ಬರುತ್ತೆ, ಜೊತೆಗೆ ನಮಗೆ ಸಬ್ಸ್ಕ್ರಿಪ್ಷನ್ಸು ದಾಖಲಾಗುತ್ತೆ. ಹಿಂದಿನ ವಿಡಿಯೋಲಿ ನಾವು ಜೀವನ ಅಂದ್ರೇನು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದ್ವಿ. ಅದನ್ನು ಮುಂದುವರಿಸ್ತಾ ಇವತ್ತು ಜೀವನದ ಉದ್ದೇಶವೇನು ಅನ್ನೋದನ್ನು ಗಮನಿಸೋಣ. ಕೆಲವು ವಿಷಯಗಳು ಹತ್ತಿರ ಹತ್ತಿರ ಪುನರಾವರ್ತನೆ ಆದ ಹಾಗೆ ಕಂಡರೂ ಕೂಡ ಅದರ ಅರ್ಥವ್ಯಾಪ್ತಿ ಬೇರೆ ಆಗಿರುತ್ತೆ. ಅಂದರೆ ಒಂದೇ ಬೆಲ್ಲವನ್ನು ತಗೊಂಡು ನಾವು ಮೈಸೂರು ಪಾಕು ಮಾಡ್ತೇವೆ, ಅಥವಾ ಸಕ್ಕರೆಯನ್ನು ತಗೊಂಡು ಮೈಸೂರು ಪಾಕು ಮಾಡ್ತೇವೆ, ಪಾಯಸವನ್ನು ಮಾಡ್ತೇವೆ. ಹಾಗೆ ಈ ವಿಚಾರಗಳಲ್ಲಿ ಸಾಮಾನ್ಯ ಅನಿಸಿದ್ರು ಕೂಡ ಅದರ ರುಚಿ ಪ್ರಭೇದಗಳು ಅನೇಕ ಇರುತ್ತೆ, ಭಾವದಲ್ಲೂ ಕೂಡ ಹಾಗೆ. ಮೊದಲನೇದಾಗಿ ಆ ಜೀವನದ ಉದ್ದೇಶವನ್ನು ನಾವು ನೋಡಿದಾಗ ಪ್ರಥಮವಾಗಿ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದು ನಮ್ಮ ಜೀವನದ ಉದ್ದೇಶ ಆಗಿರಬೇಕು. ನಾವು ಯಾವಾಗಲೂ ಕಂಪ್ಲೇಂಟ್ ಮಾಡೋದೇನು, ನಮ್ಮನ್ನು ಅವ್ರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ, ನಮ್ಮನ್ನು ಇವ್ರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ, ನಮ್ಮನ್ನು ನಮ್ಮ ಬಾಸ್ ಅರ್ಥ ಮಾಡ್ಕೊಂಡಿಲ್ಲ, ನನ್ನನ್ನು ನನ್ನ ಸಹಧರ್ಮಿಣಿಯೋ ಯಾರು ನಮ್ಮ ಜೊತೆಗಿರೋರು ದಂಪತಿಗಳು ಅವರು ಅರ್ಥ ಮಾಡ್ಕೊಂಡಿಲ್ಲ, ಮಕ್ಕಳು ನನ್ನ ಅರ್ಥ ಮಾಡ್ಕೊಂಡಿಲ್ಲ, ಇವೆಲ್ಲ ಸಮಸ್ಯೆಗಳು ಅಥವಾ ಇದನ್ನು ನಾವು ಹೇಳ್ತಾ ಇರ್ತೀವಿ. ಅದೆಲ್ಲ ಪ್ರಶ್ನೆ. ನಮಗೆ ನಾವು ಅರ್ಥ ಆಗಿದ್ದೇವಾ, ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡಿದ್ದೇವಾ ಅನ್ನೋದು ಜೀವನದ ಪ್ರಥಮ ಉದ್ದೇಶ. ಆ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವ್ಯಾರು, ನಾವು ಆರಿಸಿಕೊಂಡ ಮೌಲ್ಯಗಳೇನು, ನಮಗೆ ಜೀವನದಲ್ಲಿ ಪೂರ್ಣ ತೃಪ್ತಿ ಸಿಗುವುದು ಹೇಗೆ, ಇದನ್ನು ನಾವು ಕಂಡುಕೊಳ್ಬೇಕು. ಪೂರ್ಣ ತೃಪ್ತಿ, ಕಂಟೆಂಟ್ಮೆಂಟ್ ಇಲ್ಲ ಅಂತಂದರೆ ಬದುಕಿನಲ್ಲಿ ಕೊರತೆ ಇದ್ದರೆ ಆ ಕೊರತೆ ನಮ್ಮ ಸಾಮರ್ಥ್ಯಕ್ಕೆ ಧಕ್ಕೆಯನ್ನು ಉಂಟು ಮಾಡುತ್ತೆ. It will affect our deliverables. So ಅದರಿಂದ ನಾವು ಬಹಳ ಎಚ್ಚರದಲ್ಲಿರಬೇಕು.
ಇದಕ್ಕೆಲ್ಲ ಪೂರಕವಾಗಿ ನಡೆಯುವಂಥದ್ದೇನು? ಜೀವನದ ಉದ್ದೇಶಗಳಲ್ಲಿ ಮೊದಲನೇದು ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದು, ಅರಿವನ್ನು ಮೂಡಿಸ್ಕೊಳ್ಳೋದು, ನಮ್ಮ ಬಗ್ಗೆ ನಾವು ಅರಿವನ್ನು ಕಂಡುಕೊಳ್ಳೋದು ಅಂತಾಯಿತು. ಹಾಗೆ ಅರಿವನ್ನು ಕಂಡುಕೊಳ್ಬೇಕಾದ್ರೆ ನಮಗೆ ಕನ್ನಡಿಗಳು ಬೇಕು. ನಾವು ಹೀಗೆ ಸುಮ್ಮನೆ ಗೋಡೆ ನೋಡಿದ್ರೆ ಮುಖ ಕಾಣಲ್ಲ, ಕನ್ನಡಿ ಬೇಕು. ಆ ಕನ್ನಡಿಗಳು ಯಾರಪ್ಪ ಅಂದರೆ ನಮ್ಮ ಸುತ್ತ ವಲಯದಲ್ಲಿ ಇರ್ತಕ್ಕಂಥ ನಮ್ಮ ಸಂಬಂಧಗಳು, ಅಂದರೆ ಅರ್ಥಪೂರ್ಣ ಸಂಬಂಧಗಳು. ಇದನ್ನು ಭಾಳ ಸೂಕ್ಷ್ಮ ಇದು ಅರ್ಥ ಮಾಡ್ಕೊಳ್ಬೇಕು. ಯಾಕೆಂತಂದರೆ ಬರೀ ಸಂಬಂಧಗಳು ಸಂಬಂಧಗಳಾಗಿ ಉಳಿಯುತ್ತೆ. ಆ ಸಂಬಂಧದಲ್ಲಿ ಭಾವಶ್ರೀಮಂತಿಕೆ ಇದ್ದರೆ, ಸಹೃದಯತೆ ಇದ್ದರೆ, ಒಂದು ರೀತಿಯ ಅರ್ಥ ಮಾಡಿಕೊಳ್ಳುವಿಕೆ ಅಥವಾ ಒಂದು ಸಮನ್ವಯ ದೃಷ್ಟಿ ಇದ್ದರೆ ಅದು ನಮಗೆ ಬಿಂಬದರ್ಶನವನ್ನು ಸರಿಯಾಗಿ ಮಾಡಿಸುತ್ತೆ. ಹೀಗಾಗಿ ಸಂತೋಷ, ಒತ್ತಾಸೆ ಮತ್ತು ಈ ಸ್ನೇಹದ ಸಂಬಂಧಗಳು ಇರಬೇಕು ಅನ್ನೋದು ಎರಡನೇ ಅಂಶ. ಮೂರನೇದು ಬೆಳವಣಿಗೆ. ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ, ಜೀವನ ಅಂತ ಅಂದ್ರೇನು ಅಂದರೆ ಬೆಳವಣಿಗೆ ಅಂತ ಹೇಳಿದೆ. ಈಗ ಜೀವನದ ಉದ್ದೇಶವೂ ಕೂಡ ಬೆಳವಣಿಗೆ ಅಂತ ಹೇಳ್ತೀನಿ. ಬೆಳವಣಿಗೆ ಅಂತಂದರೆ ಕೇವಲ ಹೀಗೆ ತಗೊಳ್ಬಾರ್ದು. ಏನಂತಂದರೆ ಒಂದು ಮಗುವೋ ಅಥವಾ ಯಾವುದೋ ಒಂದು ವ್ಯಕ್ತಿ ಪದೇ ಪದೇ ಯಾವುದೋ ಒಂದು ವಿಷಯದಲ್ಲಿ ಸೋಲ್ತಾ ಇದ್ದಾನೆ, ಅವನಲ್ಲಿ ನಮಗೆ ಮುಂದುವರಿಕೆ ಕಾಣ್ತಾ ಇಲ್ಲ. ಮುಂದುವರಿಕೆ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಪದಗಳನ್ನು ದಯವಿಟ್ಟು ಗಮನಿಸಬೇಕು. ನಾನು ಪ್ರಗತಿ ಕಾಣ್ತಾ ಇಲ್ಲ ಅಂತ ಹೇಳ್ತಿಲ್ಲ, ಮುಂದುವರಿಕೆ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಹೀಗೆ ಹೇಳಿದೆ ಅಂದರೆ, ಉದಾಹರಣೆಗೆ ಹೇಳ್ತೀನಿ. ಈಗ ಮನೆಯಲ್ಲಿ ಇದಿಟ್ಟಿದ್ದೀವಿ, ಬ್ರೆಡ್ಡೋ ಅಥವಾ ಏನೋ ಒಂದು ಇಟ್ಟಿದ್ದೀವಿ, ಅದು ಹಾಳಾಗೋಯ್ತು ಅಂತೀವಿ. ಒಂದು 3 ದಿನ ಬಿಟ್ಟು ಏ ಬ್ರೆಡ್ ಹಾಳಾಗಿದೆ ಬಿಸಾಕಿ ಅಂತೀವಿ. ಹಾಳಾಗಿದೆಯಾ? ಅದರಲ್ಲೊಂದು ಬೆಳವಣಿಗೆ ಆಗಿದೆ. ಏನಾಗಿದೆ? ಬೂಸ್ಟ್ ಬಂದಿದೆ, ಅದರಲ್ಲಿ ಫಂಗಸ್ ಆಗಿದೆ, ಅದು ಒಂದು ಬೆಳವಣಿಗೆನೇ ಅಲ್ವಾ? ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಪ್ರಕೃತಿಯಲ್ಲಿ ಕೇವಲ ಬದಲಾವಣೆ ಜಗದ ನಿಯಮವಲ್ಲ, ಬೆಳವಣಿಗೆ ಜಗದ ನಿಯಮ. ನಾವೆಲ್ಲ ಹೇಳ್ಬಿಡ್ತೀವಿ ಬದಲಾವಣೆ ಜಗದ ನಿಯಮ ಅಂತ. We have to redefine it. ಬೆಳವಣಿಗೆ ಜಗದ ನಿಯಮ. ನೀವು ನೋಡಿ, universe is ever expanding, solar system is expanding ಅಲ್ವಾ? ಮನುಷ್ಯ ಕೂಡ ಅರಿತೋ ಅರಿವಿಲ್ಲದೆಯೋ he is ever expanding. ನಮ್ಮ ಮನಸ್ಸು, ದೇಹ, ಬುದ್ಧಿ ವಿಕಾಸಗೊಳ್ಳುತ್ತೆ. ವಯಸ್ಸಾದ್ಮೇಲೆ ದೇಹ ಕುಗ್ಬೋದು, ಮೂಳ ಕರಗ್ಬೋದು, ಒಳಗಿದೆಯಲ್ಲ ಚೈತನ್ಯ, ಅದು ವಿಕಾಸ ಆಗಿರುತ್ತೆ, ಅದು ಅನುಭವಗಳನ್ನು ತಗೊಂಡಿರುತ್ತೆ. ಹೀಗಾಗಿ ಬೆಳವಣಿಗೆ ಅನ್ನೋದು ಜಗದ ನಿಯಮ, ಅದು ಬದಲಾವಣೆ ಅಲ್ಲ. ಆಮೇಲೆ ಇನ್ನೊಂದು ಉದಾಹರಣೆ ನನಗೆ ತಕ್ಷಣ ಮನಸ್ಸಿಗೆ ಬರೋದು ಹಾಲಾಹಲ. ಈಗ ನೋಡಿ, ಅಮೃತವನ್ನು ತೆಗಿಬೇಕು ಅಂತ ಅಮೃತ ಮಂಥನ ನಡೆದಾಗ, ಸಮುದ್ರ ಮಂಥನ ನಡೆದಾಗ ಹಾಲಾಹಲ ಬಂತು, ಅದು ಬೆಳವಣಿಗೆನೇ. ಕೌಸ್ತುಭ ಮಣಿ ಬೇಕು, ನಮಗೆ ಐರಾವತ ಬೇಕು, ಏನೇನೋ ಬೇಕು, ಆದರೆ ಹಾಲಾಹಲ ಬೇಡ ಅಂದರೆ ಅಲ್ವಾ? ಏನಾದರೂ ಒಂದನ್ನು ಮನುಷ್ಯ ಕಲಿತಾ ಇರಬೇಕು, ಬೆಳೀತಾ ಇರಬೇಕು. ಸುಮಾರು ಜನ ಅಂತಾರೆ ಇವತ್ತು ಗ್ಯಾಡ್ಜೆಟ್ಸ್ ಬಂದಿದೆ, ಮೊಬೈಲಿಂದ ತುಂಬ ಹಾಳಾಗ್ತಿದ್ದೀವಿ, ನಮ್ಮ ಸ್ಕ್ರೀನ್ ಟೈಮ್ ಜಾಸ್ತಿ ಆಗ್ತಾಯಿದೆ. ಇವೆಲ್ಲ ಒಂದು ದೃಷ್ಟಿಯಿಂದ ನಮಗೆ ನೆಗೆಟಿವ್ ಅಥವಾ ನಕಾರಾತ್ಮಕ ಅನಿಸುತ್ತೆ. ಆದರೆ ಇದರೊಂದು ಬೆಳವಣಿಗೆ ಅಲ್ವಾ? ಇದು ಒಂದು ಬೆಳವಣಿಗೆನೇ. ಆದರೆ ಯಾರು ಬುದ್ಧಿವಂತರೋ ಆ ಬೆಳವಣಿಗೆಯನ್ನು ಸಕಾರಾತ್ಮಕವಾಗಿ ಬಳಸ್ಕೊಳ್ತಾರೆ. ಏನು ಬೇಕಾದ್ರೂ ವಿಡಿಯೋ ನೋಡ್ಬೋದು, ಆದರೆ ಒಳ್ಳೆ ವಿಡಿಯೋನೇ ನೋಡ್ಬೋದಲ್ಲ, ಇದು ಬೆಳವಣಿಗೆ. ಅಥವಾ ಕೆಟ್ಟದ್ದನ್ನು ನೋಡಿ ಅದು ಯೂ ಟರ್ನ್ ಮಾಡಿಕೊಂಡು ಅವ್ರು ಯಾವತ್ತೋ ಒಂದಿನ ವಾಪಸ್ ಬರಬೇಕಾಗತ್ತಲ್ಲ, ಅದು ಬೆಳವಣಿಗೆನೇ. ಒಟ್ಟಿನಲ್ಲಿ ಎಲ್ಲವೂ ವಿಕಾಸ ಪ್ರಕ್ರಿಯೆಯಲ್ಲಿ ಬೆಳವಣಿಗೆಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆನೇ ಇದು ಅನ್ನೋದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದು ಮೂರನೇ ಅಂಶ, ವೈಯಕ್ತಿಕ ಬೆಳವಣಿಗೆ, ಕಲಿಕೆ ಇರಲಿ. ಆಮೇಲೆ ನಾಲ್ಕನೇದು ಜೀವನದ ಉದ್ದೇಶ ಏನು ಅಂತಂದರೆ ಈ ಸಮಾಜಕ್ಕೆ ಕೊಡುವುದು. ಒಂದು ಹಂತ ದಾಟಿದ ಮೇಲೆ ಮನುಷ್ಯ ತಾನು ಪಡೆದುಕೊಂಡದ್ದನ್ನು ಈ ಸಮಾಜಕ್ಕೆ ಹಿಂದಿರುಗಿಸಿ ಕೊಡಬೇಕು. ಒಂದು ಫೈನಾನ್ಷಿಯಲ್ ಇದರ ಪ್ರಕಾರ 10%, ನಮ್ಮ ಆದಾಯದ 10% ನಾವು ದೇಣಿಗೆ ಕೊಡಬೇಕು ಒಳ್ಳೆ ಕಾರ್ಯಗಳಿಗೆ. ಅದು ಎಲ್ಲರೂ ಕೊಡಲ್ಲ ಅಂಥೇಳಿ ಇವಾಗ corporate social responsibility, tax saving ಏನೇನೋ ಬಂದಿದೆ, ಅದೆಲ್ಲ ಇರಲಿ, ಒಂದು ರೀತಿಯಲ್ಲಿ ಒಳ್ಳೆಯದೇ. ಆದರೆ ಇದೇನೂ ಇಲ್ಲದೇ ಇದ್ದಂಥ ಕಾಲದಲ್ಲಿ ಸಮಾಜಕ್ಕೆ ನಮ್ಮವರು ಯಾರ್ಯಾರು ಏನೇನು ಕೊಟ್ಟರು ಅಂತ ಜ್ಞಾಪಿಸ್ಕೊಳ್ಳೋದು ಕೃತಜ್ಞತೆ. ಅದರಿಂದ ನಮಗೆ ಸ್ಫೂರ್ತಿ ಬರುತ್ತೆ, ನಾವು ಈ ಸಮಾಜಕ್ಕೆ ಕೊಡಬೇಕು ಅಂತ. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ರಾಮಕೃಷ್ಣ ಆಶ್ರಮದ ಮುಂದೆ ಒಬ್ಬರು ಭಿಕ್ಷುಕರಿದ್ದರು, ಅವರು ಓಡ್ ಬಂದು ಹಣವನ್ನು ಹುಂಡಿಗೆ ಹಾಕ್ತಾಯಿದ್ರು ಅಂತ ಅದನ್ನು ನಾನು ಒಂದು ಪ್ರಸಂಗದಲ್ಲಿ ಹೇಳಿದ್ದೆ. ಆದರೆ ಶ್ರೀಮಂತರು ಧಾರಾಳವಾಗಿ ಕೊಡತಕ್ಕಂಥ ಅನೇಕ ಸಂದರ್ಭಗಳು ದಾಖಲಾಗಿದೆ ನಮ್ಮಲ್ಲಿ. ನಾವು DVG ಅವರ ಜ್ಞಾಪಕ ಚಿತ್ರಶಾಲೆಯನ್ನು ಓದಿದಾಗ ನನಗದರಲ್ಲಿ ಒಂದು ತುಂಬ ಮನಸ್ಸಿಗೆ ಹೃದಯಕ್ಕೆ ಹಿಡಿಸಿದಂಥ ವ್ಯಕ್ತಿತ್ವ ಅಂತಂದರೆ ಎಲೆ ಮಲ್ಲಪ್ಪ ಶೆಟ್ಟರು. ಎಲೆ ಮಲ್ಲಪ್ಪ ಶೆಟ್ಟರು ನಾನು ಎಷ್ಟು ಹಂಬಲಿಸ್ಬಿಟ್ಟಿದ್ದೆ ಅವ್ರ ಮನೆತನದವ್ರನ್ನ ನೋಡಬೇಕು, ಯಾರನ್ನಾರು ಮಾತನಾಡಿಸ್ಬೇಕು ಅಂತ. ಆ ಬಯಕೆ ಹೇಗೆ ಈಡೇರ್ತು ಅಂತಂದರೆ, ಈ ಎಲೆ ಮಲ್ಲಪ್ಪ ಶೆಟ್ಟರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ಅವರು ಕೊಡುಗೆಯನ್ನು ಏನು ಕೊಟ್ಟರು ಈ ಬೆಂಗಳೂರಿಗೆ, ಈ ನಗರಕ್ಕೆ ಅಂತ. ಅವರು ಮೂಲತಃ ವ್ಯಾಪಾರಿಗಳು.
ಅವರು ಕಾಂಟ್ರಾಕ್ಟ್ ಮಾಡ್ತಾಯಿದ್ರು, ಕೆರೆ ಕಾಂಟ್ರಾಕ್ಟು. ನೀವು DVG ಅವರ ಜ್ಞಾಪಕ ಚಿತ್ರಶಾಲೆಯಲ್ಲಿ ಓದ್ಬೋದು. ಮತ್ತು ಅವರ 4ನೇ ತಲೆಮಾರಿನ ಸೊಸೆ ಜಯ ರಾಜಶೇಖರ್ ಅವರು, ಎಲೆ ರಾಜಶೇಖರ್ ಅವರ ಧರ್ಮಪತ್ನಿ ಜಯ ರಾಜಶೇಖರ್ ಅವರು 90 ದಾಟಿದೆ ಅವ್ರಿಗಾಗಲೇ. ಅವರು ಎಲೆ ಮಲ್ಲಪ್ಪ ಶೆಟ್ಟರ ಬಗ್ಗೆ ಒಂದು ಚಿಕ್ಕ ಪುಸ್ತಕ ಬರೆದಿದ್ದಾರೆ. ಅದನ್ನು ತಾವೆಲ್ಲ ಓದಬೇಕು. ಅದರಲ್ಲಿ ಅವರು ತುಂಬ ಘಟನೆಗಳನ್ನು ಹೇಳಿದ್ದಾರೆ. ಯಾವುದು ನಮ್ಮ ಜ್ಞಾಪಕ ಚಿತ್ರಶಾಲೆಯಲ್ಲಿ ಇರೋದು ಇದೆ, ಕೆಲವು ಬೇರೆನೂ ಇದೆ, ಅವರ ಜೀವನ ಚರಿತ್ರೆನೇ ಇದೆ. ಬೆಂಗಳೂರಿಗೆ ಮೊದಲ ಹೆರಿಗೆ ಆಸ್ಪತ್ರೆ ಕಟ್ಟಿಸ್ಕೊಟ್ಟಂಥ ಪುಣ್ಯಾತ್ಮ ಎಲೆ ಮಲ್ಲಪ್ಪ ಶೆಟ್ಟರು. ಅವರು ಕೆರೆ ಕಾಂಟ್ರಾಕ್ಟ್ ತಗೊಂಡು ಅಲ್ಲಿ ಕೆರೆ ಕೆಲಸ ಮಾಡಿಸ್ಬೇಕಾದ್ರೆ ಒಂದು ದಾರಿಲಿ ಹೋಗ್ಬೇಕಾದ್ರೆ ಒಂದು ಗರ್ಭಿಣಿ ಹೆಂಗಸು ಪ್ರಸವ ವೇದನೆಯಲ್ಲಿ ಒದ್ದಾಡ್ತಾ ಇರೋದು ನೋಡಿ 4 ಜನ ಕೂಲಿ ಅವರ ಕೆಲಸದವ್ರನ್ನೇ ಕರೆಸಿ ಹೆಂಗಸ್ರನ್ನ ಅಲ್ಲಿ ತೆರೆ ಕಟ್ಟಿಸಿ, ಅಲ್ಲಿ ಅವಾಗ ಏನು ಆಸ್ಪತ್ರೆಯಲ್ಲ ಏನಿಲ್ಲ, ಹತ್ತಿರ ಎಲ್ಲಿ ಹೋಗ್ಬೇಕು, ಏನು ಮಾಡೋಕ್ಕೂ ತೋರಿಸದೆ ಅಲ್ಲೇ ತೆರೆ ಕಟ್ಟಿಸಿ ಇದು ಮಾಡಿ ನೋಡಿದ ಕೊನೆಗೆ ತಾಯಿ ಮಗು ಇಬ್ಬರು ಹೋಗ್ಬಿಟ್ರಂತೆ. ಅವತ್ತು ಅವ್ರಿಗೆ ಭಾಳ ದುಃಖ ಆಗಿ ಬಂದು ಬೆಂಗಳೂರಿನ ಆಗಿನ ಬ್ರಿಟಿಷ್ ರೆಸಿಡೆಂಟ್ ಯಾರು ಅಧಿಕಾರಿಗಳಿದ್ರು ಅವ್ರನ್ನ ಭೇಟಿಯಾಗಿ ಮತ್ತು ಕೆಲವು ನಗರದ ಗಣ್ಯರನ್ನು ಭೇಟಿಯಾಗಿ, ಇಲ್ಲ ಇಲ್ಲೊಂದು ಹೆರಿಗೆ ಆಸ್ಪತ್ರೆ ಹಾಕಬೇಕು ಅಂತ ಸಂಕಲ್ಪ ಮಾಡಿ ಮೀಟಿಂಗ್ ಮಾಡಿದಾಗ ಆತ ಬುದ್ಧಿವಂತ ಯಾರು ಬ್ರಿಟಿಷ್ ಅಧಿಕಾರಿ ಯಾರಿದ್ನೋ ಅವನು ಹೇಳಿದ್ನಂತೆ, ನೀವೆಲ್ಲರೂ ಎಷ್ಟು ಹಾಕ್ತಿರೋ ಅದನ್ನು ಅದಕ್ಕೆ ಸಮವಾಗಿ ಅಥವಾ ಅದಕ್ಕಿಂತ ಒಂಚೂರು ಜಾಸ್ತಿ ನಾವು ಸರ್ಕಾರದಿಂದ ಬಿಡುಗಡೆ ಮಾಡ್ತೀವಿ. ಸರಿ, ಎಲ್ಲರೂ ನಮ್ಮ ಸಜ್ಜನ್ ರಾಯರಿದ್ರು, ಪುಟ್ಟಣ್ಣ ಶೆಟ್ಟರು, ಯಾರ್ಯಾರು ದೊಡ್ಡವರಿದ್ರು ಅವರೆಲ್ಲರೂ ಒಂದಷ್ಟಷ್ಟು ಹಣ ಹಾಕಿದ್ರಂತೆ. ಹಾಕಿದ್ಮೇಲೆ ಇವ್ರು ಸುಮ್ಮನೆ ಕೂತಿದ್ರಂತೆ ಎಲೆ ಮಲ್ಲಪ್ಪ ಶೆಟ್ಟರು. ಆವಾಗ ರೆಸಿಡೆಂಟ್ ಅಥವಾ ಅಧಿಕಾರಿ ತನ್ನ ಅಸಿಸ್ಟೆಂಟ್ ಕೇಳಿದ್ನಂತೆ, ನೋಡು ಆ ವ್ಯಕ್ತಿ ಆ ಅಜ್ಜಪ್ಪ ಎಲ್ರ ಕೈಲೂ ನಾವು ಆಸ್ಪತ್ರೆ ಕಟ್ಸೋಣ ಅಂತ ಹೇಳಿ ಈಗೆಲ್ಲ ದುಡ್ಡು ಹಾಕ್ತಿದ್ರೆ ಸುಮ್ಮನೆ ಮೂಲೆಯಲ್ಲಿ ಕೂತಿದ್ದಾರೆ, ಅವರು ಎಷ್ಟು ಹಾಕ್ತಾರೆ ಕೇಳು ಅಂತ ಹೇಳ್ದಂತೆ. ಹಾಗೆ ಎಲೆ ಮಲ್ಲಪ್ಪ ಶೆಟ್ಟರು ಒಂದು ಆ ದೇಣಿಗೆ ಬರೆದಿದ್ರಲ್ಲ ಯಾರ್ಯಾರು ಎಷ್ಟೆಷ್ಟು ಅಂತ, ಅದರಲ್ಲಿ ಅವ್ರ ಸಂಖ್ಯೆ ಹಾಕಿ ಅದ್ರ ಪಕ್ಕದಲ್ಲಿ ಒಂದು ಸೊನ್ನೆ ಸುತ್ತಿದ್ರಂತೆ, ಅದ್ರ ಪಕ್ಕ ಇನ್ನೊಂದು ಸೊನ್ನೆ, ಅದ್ರ ಪಕ್ಕ ಇನ್ನೊಂದು ಸೊನ್ನೆ, ಹೀಗೆ ಸೊನ್ನೆಗಳು ಸುತ್ತುತ್ತಾ ಇದ್ರಂತೆ. ಅದೆಷ್ಟೋ ಒಂದು 10-12 ಸೊನ್ನೆ ಆದಮೇಲೆ ಅವರ ಎಲೆ ಮಲ್ಲಪ್ಪ ಶೆಟ್ಟರ ಆಳು ಕೈಯಾಳಿರ್ತಾನಲ್ಲ ಅವನು ಅವ್ರ ಕೈ ಹಿಡ್ದಂತೆ ಸಾಕು ದಣಿ ಅಂತ. ಯಾಕೆ ಅಂದರೆ ಆ ಒಂದೊಂದು ಸುತ್ತಿನ ಅರ್ಥ, ಒಂದೊಂದು ಸೊನ್ನೆ ಅರ್ಥ ಏನು ಅಂದರೆ, ಆಗಿನ ಕಾಲದಲ್ಲಿ ಮೊಹರು ಮಾಡಿದ್ದು ಕೊಳವೆ ಇರ್ತಿತ್ತಂತೆ. ಎಷ್ಟು ಬೆಳ್ಳಿ ರೂಪಾಯಿಗಳು ನೂರು ನೂರದ್ದು ಒಂದೊಂದು ಕೊಳವೆ, ಅದು ಕಟ್ಟು. ಆಗಿನ ಕಾಲದಲ್ಲಿ ನಾನು ಬೆಳ್ಳಿ ರೂಪಾಯಿನ ಕಾಲ ಅದು, ನೀವು ಲೆಕ್ಕ ಹಾಕಿ ಎಷ್ಟು ಬೆಲೆ ಬಾಳತ್ತಂತೆ. ಅಂಥವು ಎಷ್ಟೋ ಕಟ್ಟುಗಳು ಅಲ್ಲಿ ಬಂತಂತೆ.
ಇನ್ನು ಯಾಕೆ ಹೇಳಿದೆ ಅಂದರೆ, ಆ ಪುಣ್ಯಾತ್ಮ ಕಟ್ಟಿಸಿದಂಥ ಮೊದಲ ಹೆರಿಗೆ ಆಸ್ಪತ್ರೆ ಈಗ ನಮ್ಮ ಯವನಿಕ ಇತ್ತಲ್ಲ, ಬಹುಶಃ ಅಲ್ಲಿತ್ತು ಅಂತ ನಮ್ಮ ಜಯ ಅಮ್ಮನವ್ರು ಹೇಳಿದ್ರು. ಹೀಗೆ ಬೆಂಗಳೂರಿನ ಕಟ್ಟಿದಂಥವ್ರು ಅವರು. ನಾನು ಯಾಕೆ ಹೇಳಿದೆ ಅಂದರೆ, ಕೊಡುಗೆ ಯಾವ ರೀತಿಯಲ್ಲಿ ನಾವು ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು, ನೀಡಬೇಕು ಅನ್ನೋವಾಗ ಈ ರೀತಿಯಲ್ಲಿ ಕೊಡಬೇಕು. ದೊಡ್ಡಣ್ಣ ಶೆಟ್ಟರು SLN ಸಂಸ್ಥೆಗಳನ್ನು ಸ್ಥಾಪಿಸಿದವರು, ಮೊದಲ ಚಿತ್ರಮಂದಿರ ಕೊಟ್ಟವರು ನಮ್ಮ ಬೆಂಗಳೂರಿಗೆ, ಪ್ಯಾರಾಮೌಂಟ್ ಟ್ಯಾಕೀಸ್. ಅವರು ಕಂಟೋನ್ಮೆಂಟಿಂದ ಸಿಟಿ ಮಾರ್ಕೆಟಲ್ಲಿ ತಮ್ಮ ಶಾಲೆ ತಾವು ಕಟ್ಟಿದಂಥ ಸಂಸ್ಥೆಗೆ ನಡ್ಕೊಂಬರೋರು. ದೊಡ್ಡ ವ್ಯಾಪಾರಿ ಅವರು, ಎಣ್ಣೆ ವ್ಯಾಪಾರ ಅವ್ರದ್ದು, ಗಾಣಿಗ ಸಮುದಾಯಕ್ಕೆ ಸೇರಿದವರು. ಅವರು ಯಾಕೆ ನಡ್ಕೊಂಬರೋರಂತೆ, ಅಲ್ಲಿ ಬೇರೆಯವರೆಲ್ಲ ಆಡ್ಕೊಳ್ಳೋರು ಅವ್ರನ್ನ. ಆಗಿನ ಕಾಲದಲ್ಲಿ ಜಟ್ಕ ನಡೆಸೋರೆಲ್ಲ, ಬನ್ನಿ ಸ್ವಾಮಿ ಬಿಟ್ಟಿನೇ ಬಿಡ್ತೀವಿ ಅಂತೆಲ್ಲ ಮಾತುಗಳು ಬರೋದಂತೆ. ಆವಾಗ ಇವ್ರು ಹೇಳೋರು, ಆ 2 ಕಾಸು ಉಳ್ಸೋಕ್ಕೆ ನಾನು ಒದ್ದಾಡ್ತಾ ಇಲ್ಲ, ಆದರೆ ಆ 2 ಕಾಸು ಉಳಿದ್ರೆ ನಾನು ಒಂದು ಮಗುಗೆ ಬಳಪ ಕೊಡಿಸ್ಬೋದು. ನೋಡಿ ಅವ್ರು ಎಷ್ಟು ಉದಾರವಾಗಿ ಯೋಚನೆ ಮಾಡ್ತಾಯಿದ್ರು ಅಂತ. ಅಂದರೆ ಈ ಬೆಂಗಳೂರನ್ನ ಕಟ್ಟಿದಂತಹ ಮಹನೀಯರನ್ನ ನೆನೆಸ್ಕೊಳ್ತಾ ನಮಗೆ ಈ ಸಮಾಜಕ್ಕೆ ಕೊಡುವುದು ಕೂಡ ನಮ್ಮ ಜೀವನದ ಉದ್ದೇಶ ಅಂತ ಅರ್ಥ ಮಾಡ್ಕೊಳ್ಬೇಕು. ಕೇವಲ ಹಣವನ್ನೇ ಅಲ್ಲ, ನಾವು ಗುಣವನ್ನು ಕೊಡ್ಬೋದು, ಒಳ್ಳೆ ಮಾತುಗಳನ್ನು ಕೊಡ್ಬೋದು, ಒಳ್ಳೆ ಚಿಂತನೆಗಳನ್ನು ಕೊಡ್ಬೋದು, ಒಳ್ಳೆ ಪುಸ್ತಕಗಳನ್ನು ಕೊಡ್ಬೋದು, ಒಳ್ಳೆ ವಿಡಿಯೋಗಳನ್ನು ಕೊಡ್ಬೋದು. ಏನು ಬೇಕಾದ್ರೂ ಒಳ್ಳೆಯದನ್ನು ಕೊಡುವುದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಈ ಸಮಾಜಕ್ಕೆ ನಾವು ಕೊಡಬೇಕಾದಷ್ಟು ಬಹಳ ಇದೆ, ಋಣ ಇದೆ ನಮ್ಮದು ಅನ್ನುವ ಕಲ್ಪನೆ ಕೂಡ ಜೀವನದ ಉದ್ದೇಶದಲ್ಲಿ ಒಂದಾಗಬೇಕು.